ಗುಂಪು ಹತ್ಯೆ ನಡೆದ ನಂತರ ಇಲ್ಲಿರುವಂತಹ ಒಬ್ಬನೇ ಒಬ್ಬ ಮುಸ್ಲಿಂ ನಾಯಕ ಆಗಿರ್ಲಿ, ಸಂಘಟನೆಗಳಾಗಿರ್ಲಿ, ಪಕ್ಷಗಳಾಗಿರ್ಲಿ ಪ್ರತೀಕಾರ ಮಾಡ್ತೇವೆ ಅಂತ ಹೇಳಿಲ್ಲ, ಕೊಂದವರನ್ನ ಕೊಂದು ಹಾಕ್ತೇವೆ ಅಂತ ಹೇಳಿಲ್ಲ. ಸರ್ಕಾರ ಅರ್ಥ ಮಾಡಿಕೊಳ್ಬೇಕು, ನಾವು ಹಿಂಜರಿಯುವುದಿಲ್ಲ. ನಮ್ಮ ನ್ಯಾಯದ ವಿಚಾರದಲ್ಲಿ ನಾವು ಒಗ್ಗಟ್ಟಾಗಿ ಆಗಿದೆ. ಅಶ್ರಫ್ನ ಜೀವ ಯಾವಾಗ ಕುರುಪುವಿನಲ್ಲಿ ಬಿತ್ತು ಅಂದು ನಾವು ಒಟ್ಟಾಗಿದ್ದೇವೆ. ಅಲ್ಲಿ ಜಲೀಲ್ ಕೃಷ್ಣಾಪುರ ಇದ್ರು, ಅಲ್ಲಿ Riyaz Kadambu ಇದ್ರು, ಅಲ್ಲಿ ಅಶ್ರಫ್ ಅಕ್ಕ ಇದ್ರು, ಮೇಯರ್ ಅಶ್ರಫ್ ಅವರಿದ್ರು, ಅಲ್ಲಿ ಸುಹೈಲ್ ಕಂದಕ್ರ ಅವರಿದ್ರು, ಅಲ್ಲಿ ಕೆ ಕೆ ಶಾಹುಲ್ ಅವರಿದ್ರು. ನಾವು ಒಟ್ಟಾಗಿ ಆಗಿದೆ. ಶಾಹುಲ್ ಆಕರ್ ಅವರೇ, ಮೇಯರ್, ಮಾಜಿ ಮೇಯರ್ ಅಶ್ರಫ್ ಅವರೇ, ಇವರ ಶೋಕಾಸ್ ನೋಟಿಸ್ಗಳಿಗೆ ನೀವು ಭಯಪಡಬೇಡಿ. ನಿಮ್ಮೊಂದಿಗೆ ಈ ಸಮುದಾಯ ಇದೆ. ನಾಳೆ ಈ ಸಮುದಾಯ ಒಂದು ವೇಳೆ ಮನಸ್ಸು ಮಾಡಿದ್ರೆ ಯಾವ ಉತ್ತುಂಗಕ್ಕಾದ್ರೂ ನಿಮ್ಮನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯವಿದೆ. ಹಾಗಾಗಿ ಶೋಕಾಸ್ ನೋಟಿಸ್ ಬಂದವರು ಯಾರು ಕೂಡ ಭಯಪಡಬಾರದಂತಹ, ಮಾಯೂಸ್ ಆಗಬೇಕಾದಂತಹ ಅಗತ್ಯತೆ ಇಲ್ಲ ಅನ್ನೋದನ್ನ ಈ ಜನಸಾಗರವನ್ನ ಸಾಕ್ಷಿಯಾಗಿಸಿ ನಾನು ಹೇಳ್ತಾ ಇದ್ದೇನೆ. ಇನ್ನಿಲ್ಲಿ ಮಾತನಾಡ್ಲಿಕ್ಕಿರುವಂತಹದ್ದು ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯೊಂದಿಗಾಗಿದೆ. ನಾವು ಹೋಗಿದ್ದೆವು, ಹಲವಾರು ಅಧಿಕಾರಿಗಳನ್ನ ಭೇಟಿಯಾಗಿದ್ದೆವು. ಅಶ್ರಫ್ ರವರ ಗುಂಪು ಹತ್ಯೆ ನಡೆದ ನಂತರ ಇಲ್ಲಿರುವಂತಹ ಒಬ್ಬನೇ ಒಬ್ಬ ಮುಸ್ಲಿಂ ನಾಯಕ ಆಗಿರ್ಲಿ, ಸಂಘಟನೆಗಳಾಗಿರ್ಲಿ, ಪಕ್ಷಗಳಾಗಿರ್ಲಿ ಪ್ರತೀಕಾರ ಮಾಡ್ತೇವೆ ಅಂತ ಹೇಳಿಲ್ಲ, ಕೊಂದವರನ್ನ ಕೊಂದು ಹಾಕ್ತೇವೆ ಅಂತ ಹೇಳಿಲ್ಲ. ನಾವು ಸಂವಿಧಾನಕ್ಕೆ ಬೆಲೆ ಕೊಟ್ಟೆವು, ಇಲ್ಲಿನ ಕಾನೂನಿಗೆ ನಾವು ಬೆಲೆ ಕೊಟ್ಟೆವು, ಅವರೊಂದಿಗೆ ವಿಶ್ವಾಸವನ್ನು ನಾವು ಇರಿಸಿದೆವು. ಪೊಲೀಸ್ ಇಲಾಖೆಯೊಂದಿಗೆ ನಾವು ಭೇಟಿ ಮಾಡಿದಾಗ ಅವರು ನಮಗೆ ಭರವಸೆಯನ್ನ ಕೊಟ್ಟರು. ನೀವು ಹೇಳಿಲ್ವಾ? ನೀವು ಕೇಳಲಿಕ್ಕೆ ನಿಮಗೆ ಸಾಧ್ಯವಾಗಿರಬಹುದು. ಹಲವು ಸಂದರ್ಭದಲ್ಲಿ ಕಾಲ್ ಮಾಡಿದಾಗಲೂ ಕೂಡ ಅವರು ಹೇಳಿದ್ದು ಇದು ಗುಂಪು ಹತ್ಯೆ ಅಲ್ಲ, ಯಾವುದಾದ್ರೂ ಒಂದು ಕೊಲೆ ನಡೆದಿದೆ ಅಲ್ಲಿ ಅಂತ ಹೇಳಿ. ಮತ್ತು ಕೂಡ ಅವರು ಕಾಲ್ ಮಾಡಿದಾಗಲೂ ಕೂಡ ಸುಮಾರು 6 ಬಾರಿಯೂ ಕೂಡ ಅವರು ಹೇಳಿದ್ದು ಅದು ಗುಂಪು ಹತ್ಯೆ ಮಾಡಿದ ರೀತಿಯಲ್ಲಿಲ್ಲ, ಯಾವುದೊಂದು ಕಾರಣಕ್ಕಾಗಿ ಆ ಮೃತ ನಡೆದಿರಬಹುದು, ಮರಣ ನಡೆದಿರಬಹುದು ಅಂತೇಳಿ. ಆದರೆ ನಮ್ಮವರು ಯಾವಾಗ ಆ ಜನಾಸವನ್ನ ಹೋಗಿ, ಅಶ್ರಫ್ ರವರ ಜನಾಸವನ್ನ ಹೋಗಿ ನೋಡಿದ್ರು, ಆವಾಗ ನಮಗೆ ಮನದಟ್ಟಾಯಿತು, ಇದು ಕೊಲೆಯಾಗಿದೆ ಅಂತ ಹೇಳಿ. ನಾವು ಐಜಿಯನ್ನ ಭೇಟಿ ಮಾಡಿದ್ದೆವು. ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಅನ್ವರ್ ಸಾದಾತ್ ರವರ ನೇತೃತ್ವದಲ್ಲಿ ನಾನು, ಅನ್ವರ್ ಸಾದಾತ್ ರವರು, ಮುನೀಶ್ ಅಲಿ ಅವರು, ಕೆಲವೊಂದು ಜಿಲ್ಲಾ ನಾಯಕರುಗಳು ಹೋಗಿ ಐಜಿಯನ್ನ ಭೇಟಿಯಾಗಿದ್ದೆವು. ಕೊಲೆ ನಡೆದು ಹಲವು ದಿನಗಳ ನಂತರ ನಾವು ಭೇಟಿಯಾಗಿದ್ದೆವು. ಸುಹಾಸ್ ಶೆಟ್ಟಿ ಕೊಲೆ ನಡೆದ ನಂತರ ನಾವು ಭೇಟಿಯಾಗಿದ್ದೆವು. ಆಗ ನಾವು ಅಶ್ರಫ್ನ ಕೊಲೆಯ ವಿಚಾರವಾಗಿ ಹೇಳುವಾಗ ಆಗಲೂ ಕೂಡ ಐಜಿ ಅವರು ಹೇಳಿದ್ದು ಅವರ ಶರೀರದಲ್ಲಿ ಯಾವುದೇ ಗಾಯವಿಲ್ಲ ಅಂತ, ಇಲ್ಲ ಅಂತ ಅಲ್ವಾ ಅಂತೇಳಿ.
ನಾನು ಐಜಿ ಅವರಲ್ಲಿ ಕೇಳಿದೆ, ಯಾರು ನಿಮಗೆ ಈ ಮಾಹಿತಿಯನ್ನು ಕೊಟ್ಟದ್ದು ಅಂತ. ನಿಮ್ಮ ಕೆಲ ಅಧಿಕಾರಿಗಳು ಈ ಮಾಹಿತಿಯನ್ನು ನೋಡಿದ್ದಾರೆ ಅಂದ್ರೆ, ನನ್ನ ಮೊಬೈಲ್ನಲ್ಲಿ ಜನಾಸದ ಸಂದರ್ಭದಲ್ಲಿ ತೆಗೆದಂತಹ ಫೋಟೋ ಇದೆ, ತೋರಿಸ್ತೇನೆ ಅಂತ ಹೇಳಿ ನಾನು ನೋಡಿದಾಗ ಐಜಿ ಅವರಿಗೆ ಆ ಶರೀರದಲ್ಲಿದ್ದಂತಹ ಪ್ರತಿಯೊಂದು ಗಾಯವನ್ನು ಕೂಡ ನನಗೆ ತೋರಿಸಲಿಕ್ಕೆ ಸಾಧ್ಯವಾಯಿತು. ಅದುವರೆಗೂ ಕೂಡ ಐಜಿ ಅವರಿಗೆ ಗೊತ್ತಿರಲಿಲ್ಲ ಆ ಶರೀರದಲ್ಲಿ ಅಷ್ಟೊಂದು ಹಲ್ಲೆ ನಡೆಸಿದಂತಹ, ಕೊಲೆ ಮಾಡುವಾಗ ಉಪಯೋಗಿಸಿದಂತಹ ಆಯುಧಗಳ ಗಾಯಗಳಿವೆ ಅಂತೇಳಿ. ಈ ರೀತಿಯಾಗಿ ಕೆಲ ಅಧಿಕಾರಿಗಳು ಮಾಹಿತಿಯನ್ನು ನೀಡ್ತಾರೆ. ಕೊಲೆ ನಡೆದು ಹಲವು ಗಂಟೆಗಳ ನಂತರ ಆಗಿದೆ. ಮಾಹಿತಿ ಇದ್ದರೂ ಕೂಡ ಪೊಲೀಸ್ ಅಲ್ಲಿಗೆ ಬರ್ಲಿಕ್ಕಿದ್ದದ್ದು. ಒಬ್ಬ ಇನ್ಸ್ಪೆಕ್ಟರ್ನಿಂದ ಅಮಾನತುಗೊಳಿಸಿದ್ರಿಂದ ಇದು ಮುಗಿಯುವುದಿಲ್ಲ. ಆಗಲೂ ಕೂಡ ನಾವು ಸರ್ಕಾರಕ್ಕೆ ಎಚ್ಚರಿಸಿದ್ದೆವು, ಇದು ಮುಗಿಯುವುದಿಲ್ಲ ಅಂತ ಹೇಳಿ. ಯಾರು ಎಸಿಪಿ ಅವರ ಕೈವಾಡ ಇತ್ತು, ಮೊನ್ನೆ ನಮಗೆ ಗೊತ್ತಾಯಿತು. ಇದರಲ್ಲಿ ಕಮಿಷನರ್ ಅವರದ್ದು ಕೂಡ ಸಂಪೂರ್ಣವಾದಂತಹ ಒಳಗೊಳ್ಳುವಿಕೆ ಇದರಲ್ಲಿ ಇದೆ ಅಂತೇಳಿ. ಮಾನ್ಯ ಹೊಸ ಕಮಿಷನರ್ ಅವರು ಜಿಲ್ಲೆಗೆ ಬಂದಿದ್ದಾರೆ. ಅವರನ್ನ ಈ ಜಿಲ್ಲೆಗೆ ಎರಡನೇ ಬಾರಿಗೆ ಅಭೂತಪೂರ್ವಕವಾಗಿ ನಾವು ಸ್ವಾಗತಿಸ್ತಾ ಇದ್ದೇವೆ. ನಿಮ್ಮ ಒಂದು ವಿಡಿಯೋ ಮೊನ್ನೆ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ನೀವೊಂದು ಮಾತನ್ನು ಹೇಳಿದ್ದೀರಿ, ಇಲ್ಲಿ ಹತ್ಯೆಗೆ ಅಂತ್ಯ ಆಡಬೇಕು, ಸಮಾಜದಲ್ಲಿ ಶಾಂತಿ ರೂಪಿಸಬೇಕು, ಹಾಗಾಗಿ ಕೊಲೆಗಾರರು ಯಾರಾದರೂ ಜೈಲಿನಿಂದ ಬಂದ್ರೆ ಅವರಿಗೆ ಯಾರು ಇಲ್ಲಿ ವ್ಯವಸ್ಥೆಗಳನ್ನು ಮಾಡಿ ಕೊಡ್ತಾರೋ, ದುಡ್ಡು ಕೊಡ್ತಾರೋ, ಗಾಡಿ ಕೊಡ್ತಾರೋ, ಅವರಿಗೆ ಮನೆ ಕಟ್ಟಿ ಕೊಡ್ತಾರೋ ಅಂತವರನ್ನು ಸುಮ್ಮನೆ ಬಿಡುವುದಿಲ್ಲ ಅಂತೇಳಿ. ಮಾನ್ಯ ಕಮಿಷನರ್ ಅವರೇ, ಇದರಲ್ಲಿ ಒಂದಷ್ಟು ವಿಚಾರವನ್ನು ನೀವು ಇನ್ನೂ ಕೂಡ ಸೇರಿಸಬೇಕು. ಜಿಲ್ಲೆಯಲ್ಲಿ ಈವರೆಗೆ ನಡೆದಂತಹ ಕೊಲೆಗಳಿಗೆ ಯಾರೆಲ್ಲ ಫಂಡಿಂಗ್ ಮಾಡಿದ್ದಾರೋ, ಯಾರೆಲ್ಲ ಕಾರುಗಳನ್ನು ಕೊಟ್ಟಿದ್ದಾರೋ, ಅವರಿಗೆ ಯಾರು ಅರಮನೆಗಳನ್ನು ಕಟ್ಟಿಕೊಟ್ಟಿದ್ದಾರೋ ಅವರನ್ನು ನೀವು ಈಗ ಒಳಪಡಿಸಿ. ಇಲ್ಲಿ ಒಬ್ಬ ಇದ್ದಾನೆ, ನಿಮ್ಗೆಲ್ರಿಗೂ ಗೊತ್ತಿರಬಹುದು, ನಿಮ್ಗೆಲ್ರಿಗೂ ಗೊತ್ತಿರಬಹುದು. ನಾಲ್ಕು ಕೋಣೆಗಳ ಮಧ್ಯೆ ಅವರ ಕಾರ್ಯಕರ್ತರನ್ನ ಕೂರಿಸಿ ಪ್ರತೀಕಾರದ ದ್ವೇಷವನ್ನ ಹುಟ್ಟಿಸುವಂತ ಒಬ್ಬ ಇದ್ದಾನೆ. ನೀವು ನೋಡಿರಬಹುದು, ತನ್ನೊಂದಿಗೆ ಊಟ ಮಾಡಿದಂಥವರು, ತನ್ನೊಂದಿಗೆ ದುಡಿಯುತ್ತಾ ಇದ್ದಂಥವರು, ತನ್ನೊಂದಿಗೆ ಮರಳಿನನ್ನ ಗಾಡಿಗೆ ಹಾಕ್ತಾ ಇದ್ದವರು, ಕಲ್ಲು ಹೊರ್ತಾ ಇದ್ದವರು, ಒಟ್ಟಾಗಿ ಕ್ರಿಕೆಟ್ ಆಡ್ತಾ ಇದ್ದಂತಹ ಒಂದು ವಿಭಾಗ ಅವರ ಜೊತೆಗಿದ್ದವರನ್ನೇ ಕೊಂದು ಹಾಕುತ್ತದೆ ಅಂತ ಹೇಳಿದ್ರೆ, ಹುಚ್ಚು ನಾಯಿಗಿಂತಲೂ ಕೆಟ್ಟ ರೀತಿಯಲ್ಲಿ ಕ್ರೂರವಾಗಿ ಹಿಂಬದಿಯಿಂದ ಬಂದು ನುಸುಳಿಕೊಂಡು ಕೊಚ್ಚಿ ಕೊಚ್ಚಿ ಕೊಲೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವರು ಹಾಕಿದಂತಹ ವಿಷವಾಗಿದೆ ಇದು. ಆ ವಿಷವಾಕುವಂತವ ಒಮ್ಮೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ ಬೀಸತ್ತಿ ಹಾಕ್ತೇನೆ ಅಂತ ಹೇಳಿದ್ದ. ಇವರ ಕಾರ್ಯಕರ್ತರು ನಾಲ್ಕು ಕೋಣೆಯ ಹಾಲಿನೊಳಗಡೆ ಬಂದ್ರೆ ಇವ ಅವರನ್ನ ಬೇಕಾದ ರೀತಿಯಲ್ಲಿ ಅವರ ಮನಸ್ಸಿಗೆ ವಿಷವನ್ನ ಹಾಕಿಕೊಂಡು ತಯಾರುಗೊಳಿಸಿಕೊಂಡು ಅವರನ್ನ ಬೀದಿಗೆ ಕಳಿಸ್ತಾನೆ. ಯಾವ ರೀತಿ ಮುಸಲ್ಮಾನರನ್ನ ಕೊಲ್ಬೇಕು ಆ ಟ್ರೈನಿಂಗ್ ಮಾಡಿ ಆಯುಧಗಳನ್ನು ನೀಡಿಕೊಂಡು ಹೋಗ್ಕೊಂಡು ಹೋಗ್ತಾನೆ.